ಯಾರು ಅಂತ ಹೇಳ್ಬೋದಾ? ಹೌದು, ನಿಮ್ಮ ಊಹೆ ನಿಖರವಾಗಿದೆ. ಈಗ ಅಟಲ್ ಜಿ ಅವರ ಒಂದು ಕಿರು ಪರಿಚಯ ಮಾಡ್ಕೊಳ್ಳೋಣ. ಅನುಭವ ಸಾಗರದಷ್ಟು. ಅವರ ಜೀವನದಲ್ಲೂ ಲಕ್ಷಾಂತರ ಘಟನೆಗಳು ಘಟಿಸಿರ್ತವೆ. ಕೆಲವೇ ಘಟನೆಗಳನ್ನ ಇಲ್ಲಿ ಸ್ಮರಿಸೋಣ. ಘಟಿಸಿದ ಘಟನೆಗಳ ಸೂಚನೆ ನಾನು ಕೊಡ್ತೀನಿ. ಆ ಸಂದರ್ಭದಲ್ಲಿ ಅವರು
ಮಾತನಾಡ್ತಾರೆ, ಅಟಲ್ ಜಿ ಮಾತನಾಡ್ತಾರೆ, ಅಟಲ್ ಜಿ ಮಾತನಾಡ್ತಾರೆ.
ಸರಿ, ಮೊದಲನೇ ಘಟನೆ.
ಅದೊಂದು ಮನಸ್ಸಿಗೆ ನೋವನ್ನು ಉಂಟು ಮಾಡಿದಂತ ಘಟನೆ. ಅಂದು ಸಂಸತ್ತಿನಲ್ಲಿ ಅಟಲ್ಜಿ ಆಡಿದ ಮಾತು, ಒಂದೊಂದು ಮಾತು ನನ್ನ ಕಿವಿಯಲ್ಲಿ ಹಾಗೆ ಗುನುಗುತ್ತಾ ಇದೆ. ಹೌದು ಅಟಲ್ಜಿ, ಅಧಿಕಾರ ಬರುತ್ತೆ ಹೋಗುತ್ತೆ, ಸರ್ಕಾರ ನಡೆಯುತ್ತೆ ಬೀಳುತ್ತೆ. ನನಗೆ ದೇಶ ಮುಖ್ಯ, ಈ ದೇಶದ ಪರಂಪರೆ ಮುಖ್ಯ, ರಾಜತಂತ್ರ ಉಳಿಬೇಕು, ಪ್ರಜಾತಂತ್ರ ಉಳಿಬೇಕು. ಅನ್ಯಾಯ ಅನೀತಿಯಿಂದ ಬರತಕ್ಕಂಥ ಅಧಿಕಾರ ನನಗೆ ಬೇಕಾಗಿಲ್ಲ. ನಾನು ರಾಮನ ಭಕ್ತ. ರಾಮ ಏನ್ ಹೇಳಿದಾನೆ? ನಬೀತೋ ಮರಣಾದಾಸ್ಮಿ ಕೇವಲಂ ದೂಷಿತೇಶಃ. ಪ್ರಾಣಕ್ಕೆ ಅಂಜುವವನಲ್ಲ ನಾನು, ಅಂಜುವುದೇ ಆದರೆ ಅದು ಕಳಂಕಕ್ಕೆ, ಕಳಂಕಕ್ಕೆ ಮಾತ್ರ.
ನಮ್ಮ ರಾಷ್ಟ್ರದ ಘನತೆ ಗೌರವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಾಗುತ್ತೆ ಅಂತ. ಅದಕ್ಕೆ ಅಟಲ್ಜಿ ಅವರು ಕೊಟ್ಟ ಉತ್ತರ,
ಗುರುಗಳೇ, ನಾನು ಮುಂದುವರಿಸ್ತೇನೆ. ಸನ್ಮಾನ್ಯ ಸಭಾಪತಿ ಮಹೋದಯ, ಇದನ್ನು ಈಗ ಪ್ರಸ್ತಾಪ ಮಾಡುವ ಸಮಯ. ಈಗ ಜನ ಅನಾರೋಗ್ಯದಿಂದ ಔಷಧಿಗಳಿಲ್ಲದೆ ಅಲೆದಾಡ್ತಿದ್ದಾರೆ, ಆಸ್ಪತ್ರೆಗಳಿಲ್ಲದೆ ಚಿಕಿತ್ಸೆಗೋಸ್ಕರ ಪರದಾಡ್ತಿದ್ದಾರೆ. ಇಂತಹ ಸಮಯದಲ್ಲಿ ಸದ್ಯಕ್ಕೆ ನಮಗೆ ಈಗ ಬೇಕಾಗಿರುವುದು ಎಲ್ಲ ಸೌಲಭ್ಯಗಳುಳ್ಳ ಸುಸಜ್ಜಿತವಾದ ಆಸ್ಪತ್ರೆಯೇ ಹೊರತು ವೈಭವದ ಹೋಟೆಲ್ ಅಲ್ಲ ಅಂತ.
ಯುದ್ಧ ನಿಲ್ಲಿಸುವುದು ನಮ್ಮ ಕೈಯಲ್ಲಿ, ಪಾಕಿನವರ ಕೈಯಲ್ಲಿ. ಪಾಕಿನವರಿಗೆ ಒಂದು ಮಾತು ಹೇಳಿ,
ತಮ್ಮ ಆತಂಕವಾದಿಗಳನ್ನ ಹಿಂದಕ್ಕೆ ಕಳಿಸಿದರು. ಯುದ್ಧ ತನಗೆ ತಾನಾಗಿಯೇ ನಿಂತು.
ಅವರು ಅದೇ ಸಂದರ್ಭದಲ್ಲಿ ಮತ್ತೊಂದು ಎಚ್ಚರಿಕೆಯ ಮಾತನ್ನು ಕೊಟ್ಟಿದ್ರು. ಅದೇನಂದ್ರೆ, ಅಟಲ್ಜಿ ನೆನಪಿರಲಿ, ಪಾಕಿಸ್ತಾನ ಅಣುವಸ್ತ್ರ ಹೊಂದಿದ ದೇಶ ಅಂತ ಅಂದ. ಅದಕ್ಕೆ
ಅದಕ್ಕೂ ಅವರು ಖಾರವಾಗಿ ಉತ್ತರ ಕೊಡ್ತಾರೆ. ಆಗಲಿ, ಪ್ರಯೋಗ ಮಾಡೋದಾದ್ರೆ ಮಾಡಿ, ನೋಡಿ ಬಿಡೋಣ. ಆದರೆ ಒಂದು ಮಾತು ಮಾತ್ರ ಜ್ಞಾಪಕದಲ್ಲಿಟ್ಟು, ಒಂದು ವೇಳೆ ನಾವು ಆ ಪ್ರಯೋಗ ಮಾಡಿದರೆ ಪಾಕಿಸ್ತಾನ ನಾಗರಿಕರು ಮರುದಿವಸ ಸೂರ್ಯೋದಯ ಖಂಡಿತ ನೋಡಲ್ಲ.
ವಾ
ಸಂಘರ್ಷವೇ ಮನುಷ್ಯನ ಜೀವನದಲ್ಲಿ ಹೊಸ ತಿರುವನ್ನು ನೀಡಬಲ್ಲದು.
ನೋಡಿ, ಸಂಘರ್ಷದಿಂದ ತಪ್ಪಿಸ್ಕೊಂಡು ಹೋಗ್ಬೇಡ, ಸಂಘರ್ಷದೊಂದಿಗೆ ಮುನ್ನಡೆ, ಅದು ನಿಮ್ಮ ಬದುಕನ್ನೇ ಬದಲಾಯಿಸಬಹುದು ಅಂತ ಹೇಳಿದ ಅದ್ಭುತ ವಾಕ್ಯ. ನಾವೆಲ್ಲ ಮನುಷ್ಯರು, ತಿಳಿದೋ ತಿಳಿಯದೆಯೋ ತಪ್ಪುಗಳನ್ನು ಮಾಡ್ತೇವೆ. ಆದ್ರೆ ಆ ತಪ್ಪುಗಳನ್ನ ಹೇಗೆ ನೋಡಬೇಕು ಅನ್ನೋ ವಿಷಯದಲ್ಲಿ ಅಟಲ್
ಗುರುಗಳೇ, ಅಟಲ್ಜಿ ಅವರು ತಪ್ಪಿನ ಬಗ್ಗೆ ಈ ತರ ಹೇಳಿದ್ರು, ಅದನ್ನ ನಾ ಹೇಳ್ತೀನಿ. ನೀನು ಆಗಾಗ ಮಾಡೋ ತಪ್ಪನ್ನ ಮುಚ್ಚಿಡಬೇಡ. ಹಾಗೆ ಮುಚ್ಚಿಡೋದ್ರಿಂದ ನಿನಗೆ, ನಿನ್ನನ್ನು ನಂಬಿದ ಜನಕ್ಕೆ ಮತ್ತೆ ಇಡೀ ಸಮಾಜಕ್ಕೆ ಮೋಸ ಮಾಡ್ತಾ ಇದೀಯಾ ಅಂತ ಅರ್ಥ ಮಾಡ್ಕೊ, ಅರ್ಥ ಮಾಡ್ಕೊ ಅಂತ ನೀನು.
ಕೇಳಿರಿ ಕೇಳಿರಿ ಬಂಧು ಬಾಂಧವರೇ, ಮಹಾನ್ ವ್ಯಕ್ತಿಯ ಮಹಿಮೆಯನು, ದೇಶ ಸಮಾಜಕ್ಕೆ ಬದುಕನರ್ಪಿಸಿದ ಧೀರೋದಾತನ ಸ್ಮರಣೆಯನು, ಅಟಲ್ಜಿ ಬದುಕಿನ ಕಥೆಯನ್ನು. ಹೌದು, ಬಾಲ್ಯದಿಂದಲೇ ಸಮಾಜ ಸೇವೆಗೆ ಪಣತೊಟ್ಟು ನಿಂತಂತ ನಾಯಕ, ಸಮಾಜ ತನ್ನ ಕುಟುಂಬ ಎನ್ನುತ್ತ ದಿನರಾತ್ರಿ ದುಡಿದ ಸೇವಕ. ದೇಶದ್ರೋಹ ಮತ್ತು ಅನ್ಯಾಯ ನೀತಿಯ ವಿರುದ್ಧ ಸೆಣಸಿದ ವೀರ. ದೇಶದ್ರೋಹ ಮತ್ತು ಅನ್ಯಾಯ ನೀತಿಯ ವಿರುದ್ಧ ಸೆಣಸಿದ ಜನವೀರ, ದೇಶಭಕ್ತಿ ಎಂಬ ಜ್ಯೋತಿ ಬೆಳಗಿದ ಹೆಮ್ಮೆಯ ನಮ್ಮ ಪ್ರಭಾಕರ, ಹೆಮ್ಮೆಯ ನಮ್ಮ ಅಟಲ್ಜಿ ರಚಿಸಿದ ಕೃತಿಗಳೆಲ್ಲವೂ ಜಾಗೃತಿ ಕಹಳೆಯ ಊದಿದವು. ದೇಶದ್ರೋಹ ಮತ್ತು ತಾರತಮ್ಯದ ವಿರುದ್ಧ ಹೋರಾಟ ನಡೆಸಿದವು. ಸಂಕಷ್ಟ ಸ್ಥಿತಿಯಲ್ಲೂ ಅಂಜದೆ ಕುಂದದೆ ಪಕ್ಷ ಬೆಳೆಸಿದ ಧೀಮಂತ.
ಸಂಕಷ್ಟ ಸ್ಥಿತಿಯಲ್ಲೂ ಅಂಜದೆ ಕುಂದದೆ ಪಕ್ಷ ಬೆಳೆಸಿದ ಧೀಮಂತ, ಮಾನವೀಯತೆ ಸೌಮ್ಯತೆ ಶಾಂತತೆ ಗುಣಗಳು ತುಂಬಿದ ಶ್ರೀಮಂತ, ತುಂಬಿದ ಶ್ರೀಮಂತ. ಪ್ರಧಾನಿಯಾಗಿ ದಕ್ಷತೆ ತೋರುತ್ತ ದೇಶ ಮುನ್ನಡೆಸಿದ ರಾಜ ಋಷಿ, ಅಗಣಿತ ಗುಣಗಳ ದಿವ್ಯ ಚೇತನ ಶ್ರೇಷ್ಠ ಚಿಂತನೆಯ ತಾಪಸಿ. ಪಾಕಿ ಚೀನಿಗಳು ಕೃತ್ಯವನೆಸಗುತ್ತ ಅಟ್ಟಹಾಸದಿ ಮೆರೆದಿರಲು, ಪಾಕಿ ಚೀನಿಗಳು ಕೃತ್ಯವನೆಸಗುತ್ತ ಅಟ್ಟಹಾಸದಿ ಮೆರೆದಿರಲು, ಏಟಿಗೆದುರೇಟು ಎನ್ನುವ ತಂತ್ರದಿ ಪಾಠ ಕಲಿಸುತ್ತಾ ಸಾಗಿರಲು, ಆತಂಕವಾದದ ವಿರುದ್ಧವಂತೂ ಹೋರಾಟವನ್ನೇ ನಡೆಸಿರಲು, ದೇಶ ವಿದೇಶದಿ ಸಂಚರಿಸುತ್ತಲೇ ಜಾಗೃತಿ ಕಹಳೆಯ ನೂದಿರಲು, ಪರಮಾಣು ಪರೀಕ್ಷೆಯ ಮಾಡಲು ಹೊರಟಾಗ ವಿರೋಧ ಸಮರವೇ ನಡೆದಿತ್ತು. ಪರಮಾಣು ಪರೀಕ್ಷೆಯ ಮಾಡಲು ಹೊರಟಾಗ ವಿರೋಧ ಸಮರವೇ ನಡೆದಿತ್ತು. ದೇಶ ವಿದೇಶದಿ ವಿಷವನ್ನು ಕಾರುವ ದುಷ್ಟ ಸರ್ಪಗಳ ಹಿಂದಿತ್ತು. ಜಗ್ಗದೆ ಕುಗ್ಗದೆ ಹಿಂದೆ ಸರಿಯದೆ ಗುರಿಯ ಸಾಧಿಸಿದ ಛಲಗಾರ, ಜಗ್ಗದೆ ಕುಗ್ಗದೆ ಹಿಂದೆ ಸರಿಯದೆ ಗುರಿಯ ಸಾಧಿಸಿದ ಛಲಗಾರ, ದೇಶದ ಗೌರವ ಘನತೆ ಹೆಚ್ಚಿಸಿದ ಭಾರತಾಂಬೆಯ ಸುಕುಮಾರ, ಭಾರತಾಂಬೆಯ ಸುಕುಮಾರ. ಸೈನ್ಯಕ್ಕೆ ಕೃಷಿಗೆ ಪ್ರೋತ್ಸಾಹ ನೀಡುತ್ತ ವಿಜ್ಞಾನ ಕ್ಷೇತ್ರವ ಬೆಳೆಸಿರಲು, ಪ್ರೇರಣೆ ನೀಡುತ್ತ ಸ್ಫೂರ್ತಿಯ ತುಂಬಿದ ಭವಿಷ್ಯಕ್ಕೆ ನಾಂದಿಯ ಹಾಡಿರಲು, ನೂರಾರು ಯೋಜನೆ ನೂರಾರು ಕಾರ್ಯವು ಪ್ರಗತಿ ಕಂಡವು ಸಮಯದಲ್ಲಿ, ಚತುಷ್ಪಥ ಸುವರ್ಣ ಹೆದ್ದಾರಿಗಳು ನಿರ್ಮಾಣವಾದವು ಶೀಘ್ರದಲ್ಲಿ. ದೇಶ ಪ್ರಗತಿಯ ಸಮಾಜ ಸೇವೆಯ ವಿಚಾರ ನಡೆದವು ಪರಪೂರ. ದೇಶ ಪ್ರಗತಿಯ ಸಮಾಜ ಸೇವೆಯ ವಿಚಾರ ನಡೆದ ಭರಪೂರ, ದೇಶ ಭವಿಷ್ಯವ ರೂಪಿಸಿ ನಡೆದ ವಿಕಾಸ ಯೋಜನೆ ಹರಿಕಾರ, ವಿಕಾಸ ಯೋಜನೆ. ನ್ಯಾಯ ನಿಷ್ಠೆಗೆ ತಲೆಬಾಗುತ್ತಲಿ ಅಧಿಕಾರ ತ್ಯಜಿಸಿದ ಗುಣವಂತ, ಕಳಂಕ ಸಹಿಸದ ಅನೀತಿಗೆ ಸೋಲದ ಮನೋಬಲದ ಮಹಾಸಿರಿವಂತ. ಏ ಕೇಳಿರಿ ಕೇಳಿರಿ ಬಂಧು ಬಾಂಧವರೇ, ಮಹಾನ್ ವ್ಯಕ್ತಿಯ ಗೀತೆಯನ್ನು, ದೇಶ ಸಮಾಜಕ್ಕೆ ಬದುಕನ್ನರ್ಪಿಸಿದ ಧೀರೋದಾತನ ಸ್ಮರಣೆಯನ್ನು, ಅಟಲ್ಜಿ ಬದುಕಿನ ಕಥೆಯನ್ನು ಎಲ್ಲರೂ ನಡೆಸಿ.